ಒಕ್ಕೂಟ ಟ್ರಸ್ಟ್ ಇವರು ಆ ಸಂಸ್ಥೆಯ ಉಪಾಧ್ಯಕ್ಷರು. ಇವತ್ತು ಏನಪ್ಪಾ ಅಂತಂದ್ರೆ, ಪ್ರತಿ ವರ್ಷದಂತೆ ಇದು 12ನೇ ವರ್ಷದ ಜಾನಪದ ಸಂಭ್ರಮ ಮತ್ತು ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ. ಈ ಪ್ರತಿಭಾ ಪುರಸ್ಕಾರದಲ್ಲಿ ರಾಜ್ಯದ ಎಲ್ಲ ಕಡೆ ಇರ್ತಕ್ಕಂಥ SSLC ಮತ್ತು PUC ಮಕ್ಕಳು ಅತ್ಯಂತ ಹೆಚ್ಚು ಅಂಕಗಳನ್ನು ಯಾರು ಗಳಿಸಿದ್ದಾರೆ ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ಪದ್ಧತಿಯನ್ನು ಕಳೆದ 12 ವರ್ಷಗಳಿಂದ ರಾಜ್ಯ ಒಕ್ಕಲಿಗರ ಒಕ್ಕೂಟ ಟ್ರಸ್ಟ್ ನಡೆಸ್ಕೊಂಡ್ ಬಂದಿದೆ. ವಿಶೇಷವಾಗಿ ಸನ್ಮಾನ ಕಾರ್ಯಕ್ರಮ ನಡೆಯುತ್ತೆ. ಇವತ್ತು ಅಷ್ಟೇ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು, ಡಾಕ್ಟರ್ ಜಯಪ್ರಕಾಶ್ ಅವರು, ಆಮೇಲೆ ಶ್ರೀಯುತ ಕಿರಣ್ ಗೌಡ ಅವರು ಮತ್ತು ರಿತುಪರ್ಣ ಅಂತ ನೀವು ಇತ್ತೀಚೆಗೆ ಪೇಪರ್ ನೋಡಿರ್ಬೋದು. ಆಕೆಗೆ ಬಂದಂಥ 73 ಲಕ್ಷ CTCನೇ ದೊಡ್ಡದು ಸುದ್ದಿಯಾಗಿತ್ತು. ಯಾಕೆಂದರೆ ರೋಲ್ಸ್ ರಾಯ್ಸ್ ಕಂಪ್ನಿನೆಲ್ಲ ಆಕೆಗೆ ಒಳ್ಳೆ ಆಫರ್ ಬಂದಿತ್ತು. ಸೊ ಆಕೆಗೂ ಕೂಡ ಸನ್ಮಾನ. ಯಾಕೆಂದರೆ ಒಂದು ಆಫರ್ ಬಂದಿರೋದು, ಆಫರ್ ಹಿಂದೆ ಇರೋ ಆ ಹುಡುಗಿ ಪರಿಶ್ರಮ, ಅದಕ್ಕೋಸ್ಕರ ಆಕೆನೂ ಗುರುತಿಸಿ ಇವತ್ತು ಸನ್ಮಾನವನ್ನು ನೀಡಲಾಗಿದೆ. ಇದು ಪ್ರತಿ ವರ್ಷವೂ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಪದ್ಧತಿ. ಒಂದು ಜಾನಪದ ಕಾರ್ಯಕ್ರಮ ಇರುತ್ತೆ, ಹಾಡುಗಳಿರೋ, ನೃತ್ಯ ಇರುತ್ತೆ, ಅದಾದ್ಮೇಲೆ ಸನ್ಮಾನ ಇರುತ್ತೆ. ಇವತ್ತು ಮುಖ್ಯವಾಗಿ ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥವ್ರು ಡಾಕ್ಟರ್ ಮನು ಬಳಿಗಾರ್ ಅವರು. ಜೊತೆಗೆ ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಜಗದ್ಗುರುಗಳಾದಂಥ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದರು. ಬಹಳ ಚೆನ್ನಾಗಿ ಅವರು ಸಹ ಮಾತನಾಡಿದರು, ಆಶೀರ್ವಚನವನ್ನು ನೀಡಿದರು.
ಉಪಾಧ್ಯಕ್ಷ, 12ನೇ ವರ್ಷದ
ಜನರಿಂಥ ಕಾರ್ಯಕ್ರಮ ಎಲ್ಲರಿಗೂ, ಎಲ್ಲ ಮಕ್ಕಳು, ಇಡೀ ಕರ್ನಾಟಕ ಮಕ್ಕಳು ಜಾತಿ ಭೇದ ಇಲ್ಲ ಇಲ್ದಿರನೆ ಎಲ್ಲರೂ ಮಕ್ಕಳನ್ನ ಗುರುತಿಸಿ, ಸುರೇಶ್ ಸರ್ ಅಂತಿದ್ದಾರೆ, ಅವರೆಲ್ಲ ಗುರುತಿಸಿ ಈ ಥರ ಎಲ್ಲ ಪ್ರೋಗ್ರಾಮ್ ಮಾಡ್ತಾರೆ. ನಮ್ಮನ್ನು ಉಪಾಧ್ಯಕ್ಷನಾಗಿ ನಮ್ಮ ದೇವರಾಜಣ್ಣ ನಮಗೆ ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು. ತುಂಬ ಖುಷಿ ಆಗ್ತೈತಿ ಈ ದಿನ. ವರ್ಷ ವರ್ಷವೂ ಈ ಥರ ಮಾಡ್ಕೊಂಡು ಬರ್ತಾನೆ ಇದ್ದೀವಿ.
ಎಷ್ಟು ಜನ ಮಕ್ಕಳಿಗೆ?
ಇವತ್ತು 300 ಜನ ಮಕ್ಕಳಿಗೆ. ಆಮೇಲೆ ನಿನ್ನೆ ಹಬ್ಬ ಎಲ್ಲ ಇದ್ದಿದ್ದಕ್ಕೆ ಸ್ವಲ್ಪ ಜನ ಕಡಿಮೆ ಬಂದಿದ್ರು. ತಿರ್ಗಾ ಇನ್ನೊಂದು ಪ್ರೋಗ್ರಾಮ್ ಇದೆ, ಅವಾಗ ದೇವರಾಜಣ್ಣ ಇಲ್ಲಾಂದ್ರೆ ಆಫೀಸಲ್ಲಿ ಕೊಟ್ಟು ಅದನ್ನು ಕಳಿಸ್ಕೊಡ್ತೀವಿ.
ಯಾವ್ಯಾವ ಭಾಗದಿಂದ ಮಕ್ಕಳನ್ನ ಹಾಕೊಂಡಿದ್ದಾರೆ?
ಎಲ್ಲ ಭಾಗದ, ಯಾವ ಭಾಗ ಅಂತ ಯಾರು ಎಲ್ಲೆಲ್ಲಿ ಚೆನ್ನಾಗಿ ಓದ್ತದೆ ಎಲ್ಲ ಇಡೀ ಕರ್ನಾಟಕದಲ್ಲಿ ಎಲ್ಲ ಭಾಗದಿಂದನೂ ಕರೆದಿದ್ದಾರೆ.
ಜಾತ್ಯತೀತ ಅಂತ ಅದು ನೀವು ಗಮನಿಸಬೇಕು, ಎಲ್ಲ ಕಡೆ ಹೇಳಬೇಕು. ಏನಪ್ಪಾ ಅಂತಂದ್ರೆ, ಇದು ರಾಜ್ಯ ಒಕ್ಕಲಿಗರ ಒಕ್ಕೂಟ ಟ್ರಸ್ಟ್ ಅಂದ ತಕ್ಷಣ ಒಂದು ಜಾತಿಗೆ ಸೀಮಿತ ಅಲ್ಲ. ಜಾತ್ಯತೀತವಾಗಿ ಯಾರು ಅಂಕವನ್ನ ಹೆಚ್ಚು ಗಳಿಸಿದ್ರು, ಯಾವ ಜಾತಿ ಆದ್ರೂ ಪರವಾಗಿಲ್ಲ, ಅವರಿಗೆ ಸನ್ಮಾನವನ್ನು ನೀಡಲಾಗಿದೆ. ಅದು ವಿಶೇಷ.
ಕಾಂಕ್ರೀಟಿಗೆ ಆಗ್ತದೆ ನೋಡಿ ಈ ಚಲನೆ, ಈ ಚಲನೆ. ಆದ್ರಿಂದ ನಾವು ನಳ ಕುಣಿಯುವುದನ್ನು ನೋಡ್ತೇವೆ, ದಮಯಂತಿಯ ಪ್ರೇಮ ಕಥೆಯನ್ನು ಓದ್ತೇವೆ, ಕಣ್ಣೀರು ಹಾಕ್ತೇವೆ. ಹೀಗೆ ಈ ಚಲನೆ ನಾನು ಹೇಳ್ತಾ ಇರೋದು, ನಾವು ಇವತ್ತು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಮ್ಮ ಮಕ್ಕಳಿಗೆ ಭಾರತದ ಬಗ್ಗೆ ಒಂದು ಹೊಸ ಒಳನೋಟ ಸಿಗ್ತದೆ. ನನ್ನ ಕೊನೆಯ ಮಾತು, ರಾಜಸ್ಥಾನದಲ್ಲಿ ಡೋಲಾ ಮಾರು, ನಮ್ಮಲ್ಲಿ ನಳದಮಯಂತಿಯಲ್ಲಿ ದಮಯಂತಿಯ ಪುನರ್ವಿವಾಹ ಆಗಿ ಅವನು ಮತ್ತೆ ನಳ ಅಯೋಧ್ಯೆಗೆ ಬಂದು ಅಥವಾ ಅವನ ಊರಿಗೆ ಬಂದು ಪಟ್ಟಾಭಿಷೇಕ ಆದಲ್ಲಿಗೆ ಕತೆ ಮುಗಿಯಿತು. ಸಾಮಾನ್ಯ ನಮ್ಮ ಕತೆಗಳು ಮದುವೆ ಆಗಿ ಅವರು ಸುಖವಾಗಿದ್ರು ಅಂತ ಹೇಳುವಲ್ಲಿಗೆ ಕತೆ ಮುಗಿಯುವುದು.
ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ನನಗೆ ಸ್ವಲ್ಪ ದಿನಗಳ ಮುಂಚೆ ಸ್ವಾಮೀಜಿಯವರನ್ನ ನಾನು ಭೇಟಿ ಮಾಡಿ ಒಂದು ಮಾತು ಕೇಳಿದೆ. ಸ್ವಾಮೀಜಿ, ನಾನು ಕುರಿ ಕಾಯೋನ್ ಮಗಳು, ನಿಮ್ ಯಾವ ವೇದಿಕೆಗೂ ನನ್ನನ್ನು ಕರೆಯೋದಿಲ್ವಾ? ನಾನು ನಿಮ್ಮ ಮಗಳಲ್ವಾ ಅಂತ ಹೇಳಿದಾಗ, ನಮ್ಮಲ್ಲಿ ಯಾವುದು ಭೇದ ಭಾವ ಇಲ್ಲ, ಯಾರು ಹುಟ್ಟನ್ನ ಅರ್ಜಿ ಹಾಕಿ ಹುಟ್ಟೋದಿಲ್ಲ, ಆದರೆ ನೀವು ನನ್ನ ಮನೆ ಮಗಳು ಅಂತ ಹೇಳಿ ಇದು ಮೊದಲನೇ ವೇದಿಕೆ ನನ್ನನ್ನು ಸ್ವಾಮೀಜಿ ಕರೆದಿರೋದು. ಈ ಮಾತು.
ಮೇಡಮ್ ಕೇಳಿದ್ವಿ, ಪುರುಷರ ಆಯೋಗ ಇದೆಯಾ ಅಂತ. ಇಲ್ಲ ಅಂದ್ರು. ಪುರುಷರ ಆಯೋಗವೇ ಮಹಿಳೆಯ ಆ ಯೋಗ. ಈಗ ಸನ್ಮಾನಿತರ ಪರವಾಗಿ ಕೇವಲ 2 ನಿಮಿಷ ಕುಮಾರಿ ಋತುಪರ್ಣ ಕೆ.
Karthik, Anuja Anand, Poornima TK, Kiran Gowda D, Hemanth KD, Lakshmi A. ಮತ್ತೊಂದ್ಸಲ PUC.
ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಡಾಕ್ಟರ್ ಮನು ಬಿಗಾರ್, ನಿಕಟಪೂರ್ವ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ಅವ್ರಿಗೂ ಸಹ ಗುರುಗಳು ನಮ್ಮ ಪರವಾಗಿ ಆಶೀರ್ವಾದವನ್ನು ನೀಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಅವರು ಡಾಕ್ಟರ್ ಸಂತೋಷ ಹಾನಗಲ್ ಅವರು, ಕಾರ್ಯದರ್ಶಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ಶ್ರೀ ಆರ್ ಹನುಮಂತರಾಯಪ್ಪ, ಜಂಟಿ ಕಾರ್ಯದರ್ಶಿಗಳು, ರಾಜ್ಯ ಒಕ್ಕಲಿಗರ ಸಂಘ. ಶ್ರೀ ವೆಂಕಟರಮಣಿ ಗೌಡ, ಸಾಂಸ್ಕೃತಿಕ ಘಟಕ ಅಧ್ಯಕ್ಷರು, ರಾಜ್ಯ ಒಕ್ಕಲಿಗರ ಸಂಘ. ಶ್ರೀ CR Manjunath, ನಿರ್ದೇಶಕರು, press club of Bangalore. Shri Umashankar P, ವ್ಯವಸ್ಥಾಪಕ ನಿರ್ದೇಶಕರು, ಹೊಂಬಾಳೆ ಸಾವಯವ ಆಹಾರ ಕಂಪನಿ. ಶ್ರೀ ಶ್ರೀನಿವಾಸ್ ಹುಚ್ಚಯ್ಯ, ಉಪಾಧ್ಯಕ್ಷರು, ಹನುಮಂತನಗರ ಕೋಆಪರೇಟಿವ್ ಬ್ಯಾಂಕ್. ಮತ್ತೆ ಶ್ರೀ HR Suresh Gowda, ಉಪಾಧ್ಯಕ್ಷರು, ಹೆಣ್ಣೂರು, ರಾಜ್ಯ ಒಕ್ಕಲಿಗರ ಒಕ್ಕೂಟ.
ನವ್ಯಶ್ರೀ GB, SLC ವಿದ್ಯಾರ್ಥಿ ನವ್ಯಶ್ರೀ GB, ಇವ್ರ ಪರವಾಗಿ ಬಂದಿರತಕ್ಕಂಥವ್ರು.
Okay, thank you.
ಇವರೆಲ್ಲ ಕಾರ್ಯಕ್ರಮಕ್ಕೆ ಕಾರಣಕರ್ತರು ಮುಖ್ಯವಾಗಿ. ಇವರಿಗೆ ಅಭಿನಂದನೆಗಳು, ಧನ್ಯವಾದಗಳು. ಹಾಗೆ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲವನ್ನ ಸಹಕರಿಸ್ತಾ ಇರ್ತಕ್ಕಂಥ ಈ ಹೆಣ್ಮಕ್ಳು ಕೂಡ ಧನ್ಯವಾದಗಳು. ನಗಬೇಕು, ನಗೆ ಮುಖದಲ್ಲಿ ಭಾವಚಿತ್ರ.